ನಗರಂಗೆರೆ ರಂಗನಾಥ್ ಎಂದಿನಂತೆ ತನ್ನ ಮಗಳನ್ನು ಕರೆದುಕೊಂಡು ಬರಲು ಎಸ್ ಆರ್ ಎಸ್ ಕಾಲೇಜಿಗೆ ಶುಕ್ರವಾರ ಹೋದ ರಂಗನಾಥ್ ಹೋಗುವಾಗ ಯಾವುದೇ ಬ್ಯಾಗ್ ಕಾಣಲಿಲ್ಲ. ಮಗಳನ್ನು ಕರೆದುಕೊಂಡು ಬರುವಾಗ ಗೇಟಿನ ಮುಂದೆ ಬ್ಯಾಗ್ ಬಿದ್ದಿರುವುದನ್ನು ಗಮನಿಸಿದ ರಂಗನಾಥ್ ಬ್ಯಾಗನ್ನು ತೆಗೆದುಕೊಂಡು ನೇರವಾಗಿ ಮಾಧ್ಯಮದವರಿಗೆ ವಿಷಯ ತಿಳಿಸಿ ಪೊಲೀಸ್ ಠಾಣೆಗೆ ಒಪ್ಪಿಸಿ ಮಾನವೀಯತೆ ಮೆರೆದ. ಪೊಲೀಸರ ಸಂ ಸಮ್ಮುಖದಲ್ಲಿ ಓಪನ್ ಮಾಡಿ ನೋಡಿದಾಗ ಬ್ಯಾಗಿನೊಳಗೆ ಐವತ್ತು ಸಾವಿರ ನಗದು ಇರುವುದು ಕಂಡುಬಂತು. ಇದನ್ನು ಠಾಣೆಗೆ ಒಪ್ಪಿಸಿದ ರಂಗನಾಥ್ಗೆ ಪೊಲೀಸರಿಂದ ಶಬಾಷ್ಗಿರಿ ಕೊಟ್ಟರು. ಅದೇ ಸಮಯಕ್ಕೆ ಬ್ಯಾಗು ಹಾಗೂ ಹಣ ಕಳೆದುಕೊಂಡವರು ಪೊಲೀಸ್ ಠಾಣೆಗೆ ಬರ್ತಾರೆ. ಆ ಬ್ಯಾಗನ್ನು ಕಳೆದುಕೊಂಡವರಿಗೆ ಪೊಲೀಸ್ನವರು ವಾಪಸ್ ಕೊಡ್ತಾರೆ. ವಾಪಸ್ಸು ತಂದುಕೊಟ್ಟ ರಂಗನಾಥ್ ಪೊಲೀಸರಿಂದ ಹಾಗೂ ಸಾರ್ವಜನಿಕರಿಂದ ಉತ್ತಮ ಮಾನವೀಯ ಉಳ್ಳ ವ್ಯಕ್ತಿ ಅಂತ ಕರೆದ್ರು. ಏನಾದರೂ ಹಾಗೂ ಮೊದಲು ಮಾನವರಾಗು, ಯಾವುದೂ ಶಾಶ್ವತವಲ್ಲ, ನೀವು ಮಾಡಿದ ಒಳ್ಳೆಯ ಕೆಲಸ ಶಾಶ್ವತ. ಇಂಥ ಮಾನವೀಯ ಮೌಲ್ಯ ಹೊಂದಿರುವ ರಂಗನಾಥರನ್ನು ನೋಡಿ ಕಲಿಯುವುದು ತುಂಬ ಒಳ್ಳೆಯದು.